ಡೀಸೆಲ್ ದರ ಏರಿಕೆಗೆ ವಾಹನಗಳ ಮಾಲೀಕರು ಮಾತ್ರ ಕಂಗಾಲಿಲ್ಲ, ಜನರಿಗೂ ಕೂಡ ಆತಂಕ ಹೆಚ್ಚಿದೆ. ಯಾಕಂದ್ರೆ ಡೀಸೆಲ್ ಬೆಲೆ ಹೆಚ್ಚಳವನ್ನೇ ನೆಪವಾಗಿಟ್ಟುಕೊಂಡು ಅನೇಕ ವಸ್ತುಗಳ ದರ ಏರಿಸೋ ಸಾಧ್ಯತೆ ಇದೆ. ಹಾಗಿದ್ರೆ ಏನೆಲ್ಲ ಪರಿಣಾಮದ ಆತಂಕವಿದೆ ನೋಡೋಣ ಬನ್ನಿ.
ಡೀಸೆಲ್ ಮಾರಿ ಎಲ್ಲ ಏರಿಕೆ ಮಾಡ್ಕೊಂಡು ಹೋಗ್ತಾರೆ.
ಎಲ್ಲ ಪ್ರೈಸಸ್ಸು ಜಾಸ್ತಿ ಆಗ್ಬೋದು ಅಂತ.
ಮಧ್ಯೆ ಬಾಡಿಗೆಗಳಿಲ್ಲ, ಎಲ್ಲ ಫ್ರೀ ಬಸ್ಸು.
ಏನಿದೆ ಅದೇ ಬಾಡಿಗೆ ಇಸ್ಕೋಬೇಕು, ಇಲ್ಲಾಂದ್ರೆ ಅಂಗಡಿ ಬಿಟ್ಬಿಟ್ಟು ಹೋಗು ಅಂತಾರೆ.
ಮತ್ಯಾವ ವಸ್ತುಗಳ ದರ ಹೆಚ್ಚಾಗುತ್ತೋ, ಮತ್ಯಾರಿಗೆಲ್ಲ ಬಿಸಿ ತಟ್ಟುತ್ತೋ ಗೊತ್ತಿಲ್ಲ. ಡೀಸೆಲ್ ದರ ಏರಿಕೆಯನ್ನೇ ಮುಂದಿಟ್ಟುಕೊಂಡು ಹಲವು ವಸ್ತುಗಳ ಬೆಲೆ ಹೆಚ್ಚಿಸಲು ಹಲವು ಉತ್ಪಾದಕರು ಸಜ್ಜಾಗುತ್ತಿದ್ದಾರೆ. ಇದರಿಂದಾಗಿ ಜನಸಾಮಾನ್ಯರಿಗೆ ತಲೆ ಬಿಸಿ ಉಂಟಾಗಿದೆ. ಡೀಸೆಲ್ ದರದಲ್ಲಿ ಎರಡು ರೂಪಾಯಿ ಹೆಚ್ಚಳ, ಜನಸಾಮಾನ್ಯರಲ್ಲಿ ಮತ್ತಷ್ಟು ಬೆಲೆ ಏರಿಕೆಯ ತಳಮಳ. ರಾಜ್ಯದಲ್ಲಿ ಇಂದಿನಿಂದ ಡೀಸೆಲ್ ದರದಲ್ಲಿ ಎರಡು ರೂಪಾಯಿ ಏರಿಕೆಯಾಗಿದೆ. ಡೀಸೆಲ್ ಮೇಲಿನ ಮಾರಾಟ ತೆರಿಗೆಯನ್ನ ರಾಜ್ಯ ಸರ್ಕಾರ ಶೇಕಡ ಹದಿನೆಂಟು ಪಾಯಿಂಟ್ ನಾಲ್ಕು ನಾಲ್ಕರಿಂದ ಶೇಕಡ ಇಪ್ಪತ್ತೊಂದು ಪಾಯಿಂಟ್ ಒಂದು ಏಳಕ್ಕೆ ಹೆಚ್ಚಿಸಿದೆ. ಇದರಿಂದಾಗಿ ಪ್ರತಿ ಲೀಟರ್ ಡೀಸೆಲ್ ದರ ಎರಡು ರೂಪಾಯಿ ಏರಿಕೆಯಾಗಿದ್ದು, ರಾಜ್ಯದಲ್ಲಿ ಡೀಸೆಲ್ ದರ ತೊಂಬತ್ತೊಂದು ರೂಪಾಯಿ ದಾಟಿದೆ. ವಾಹನ ಚಾಲಕರಿಗಂತೂ ಇದರಿಂದ ಬರೆ ಎಳೆದಂತಾಗಿದೆ.
ಮಾಮೂಲು ಡೀಸೆಲ್ ರೇಟ್ ಎಲ್ಲ ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ ಎಲ್ಲ. ಬಾಡಿಗೆ ನೋಡ್ರೆ ಮೊದಲೇ ಬಾಡಿಗೆಗಳಿಲ್ಲ, ಟ್ಯಾಕ್ಸ್ಗಳು ಎಲ್ಲ ಇದು ಮಾಡ್ಕೊಂಡು ಹೋಗ್ತಾರೆ. ಇರೋ ಗಾಡಿಗಳು ಇದು ಮಾಡ್ಕೊಂಡು ಹೋಗಕ್ಕಾಗಲ್ಲ, ಇಲ್ಲ ಭಾಳ ಹಿಂಸೆ ಆಗ್ಬಿಟ್ಟಿದೆ ಎಲ್ಲ. ಮೊದಲೇ ಬಾಡಿಗೆಗಳಿಲ್ಲ, ಎಲ್ಲ ಫ್ರೀ ಬಸ್ಸು. ಯಾರು ಬುಕ್ ಮಾಡೋರಿಲ್ಲ ಗಾಡಿಗಳನ್ನ, ಅದು ಕೊಡ್ತಾರೆ ಕಮಿಷನ್, ಏನೋ ಬೇಕಾ ಬೇಡ ಅಂತ ಕೊಡ್ತಾರೆ. ಓಲಾ ಉಬರ್ಗಳಲ್ಲಿ ಅವ್ರಿಗೆ ಬೇಕಾ ಹೆಚ್ಚು ಕೊಡ್ತಾರೆ, ಯಾರು ಕೇಳೋರಿಲ್ಲ ಮಾಡೋಲ್ಲ, ಏನು ಮಾಡೋಕ್ಕಾಗತ್ತೆ ಹೇಳಿ.
ಡೀಸೆಲ್ ದರ ಏರಿಕೆ ಬಿಸಿ ನೇರವಾಗಿ ಭಾರಿ ವಾಹನಗಳ ಮಾಲೀಕರ ಮೇಲೆ ಬೀಳುತ್ತದೆ. ಆದರೆ ಈ ಕಾರಣವನ್ನೇ ಮುಂದಿಟ್ಟುಕೊಂಡು ಸಾಗಣೆ ವೆಚ್ಚದ ನೆಪದಲ್ಲಿ ಅನೇಕ ವಸ್ತುಗಳ ದರವನ್ನ ಹೆಚ್ಚಿಸಲಿದ್ದಾರೆ. ಹೀಗಾಗಿ ಅನೇಕ ಅಗತ್ಯ ವಸ್ತುಗಳ ಬೆಲೆಯು ಜಿಗಿತವಾಗುವ ಸಾಧ್ಯತೆ ಇದೆ. ಹಾಗಿದ್ರೆ ಡೀಸೆಲ್ ದರ ಏರಿಕೆಯಿಂದ ಯಾವೆಲ್ಲ ವಸ್ತುಗಳ ಮೇಲೆ ಪರಿಣಾಮ ಬೀರಲಿದೆ ಅಂತ ನೋಡಿದ್ರೆ, ಡೀಸೆಲ್ ದರ ಏರಿಕೆಯಿಂದಾಗಿ ಹಣ್ಣುಗಳು, ತರಕಾರಿಗಳ ಸಾಗಾಟ ದರ ದುಬಾರಿಯಾಗಲಿದೆ. ಇದರಿಂದ ಟೊಮ್ಯಾಟೊ, ಈರುಳ್ಳಿ, ಆಲೂಗೆಡ್ಡೆ ದರ ಹೆಚ್ಚಳವಾಗುವ ಸಂಭವ ಇದೆ. ಹಾಗೆ ಆಹಾರ ಧಾನ್ಯಗಳು, ದ್ವಿದಳ ಧಾನ್ಯಗಳ ಸಾಗಣೆ ವೆಚ್ಚ ಏರಿಕೆಯಾಗಲಿದ್ದು, ಗೋಧಿ, ಅಕ್ಕಿ, ದ್ವಿದಳ ಧಾನ್ಯಗಳ ಬೆಲೆ ಹೆಚ್ಚಾಗಬಹುದು. ಇನ್ನು ಎಲ್ಪಿಜಿ ಸಿಲಿಂಡರ್ಗಳ ಸಾಗಣೆ ವೆಚ್ಚ ಹೆಚ್ಚಲಿದ್ದು, ಇದರ ಹೊರೆ ಗ್ರಾಹಕರಿಗೆ ವರ್ಗಾವಣೆಯಾಗುವ ಸಾಧ್ಯತೆ ಇದೆ. ದೂರದ ಊರುಗಳಿಂದ ಬರುವ ಖಾದ್ಯ ತೈಲಗಳ ದರ ಏರಿಕೆಯಾಗಬಹುದು. ಸಿಮೆಂಟ್, ಕಬ್ಬಿಣ, ಮರಳು ಸೇರಿ ನಿರ್ಮಾಣ ಸಾಮಗ್ರಿಗಳ ದರ ಹೆಚ್ಚಳ ಆಗಬಹುದು. ಟ್ಯಾಕ್ಸಿ, ಆಟೋಗಳ ಪ್ರಯಾಣ ದರ ಕೂಡ ಹೆಚ್ಚಳ ಆಗಬಹುದು. ಕೊರಿಯರ್ ಸೇವೆ, ಇ ಕಾಮರ್ಸ್ ವಿತರಣಾ ಶುಲ್ಕ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಬಿಸ್ಕತ್, ತಿಂಡಿಗಳು ಮತ್ತು ಸಂಸ್ಕರಿಸಿದ ಆಹಾರಗಳ ಬೆಲೆ ಕೂಡ ಏರಿಕೆಯಾಗುವ ಸಾಧ್ಯತೆ ಇದೆ. ಬಟ್ಟೆ, ಪಾದರಕ್ಷೆ ಸೇರಿ ಇತರ ಉತ್ಪನ್ನಗಳ ದರಗಳ ಮೇಲೆಯೂ ಪರಿಣಾಮ ಬೀರಲಿದೆ.
ಇದು ಅಗತ್ಯ ವಸ್ತುಗಳ ಪಟ್ಟಿಯಲ್ಲಿ ಇರೋದ್ರಿಂದ ಎಲ್ಲ ಪ್ರೈಸಸ್ಸು ಜಾಸ್ತಿ ಆಗ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ನಮ್ಮ ಬಾರ್ಡರ್ ರಾಜ್ಯಗಳಲ್ಲಿ ಕಂಪೇರ್ ಮಾಡಿದರೆ ಅದಕ್ಕನ್ನ ಕಡಿಮೆ ಬೆಲೆನೇ ಇದೆ ನಮ್ಮ ಹತ್ರ. ತೆಲಂಗಾಣ ಆಗಲಿ, ಆಂಧ್ರ ಪ್ರದೇಶ ಆಗಲಿ, ತಮಿಳ್ನಾಡು ಆಗಲಿ, ಮಹಾರಾಷ್ಟ್ರ ಆಗಲಿ, ಇದೆಲ್ಲದಕ್ಕನ್ನ ಕಡಿಮೆನೇ ಇದೀವಿ ನಾವು.
ಡೀಸೆಲ್ ದರ ಏರಿಸಿರುವ ಸರ್ಕಾರ ಬೇರೆ ರಾಜ್ಯಗಳ ದರಕ್ಕಿಂತ ನಮ್ಮಲ್ಲಿ ಬೆಲೆ ಕಡಿಮೆ ಅಂತಿದೆ. ಆದರೆ ಸಾಲು ಸಾಲು ವಸ್ತುಗಳ ಬೆಲೆ ಏರಿಕೆಯಿಂದ ಜನರು ದಿಕ್ಕೆಟ್ಟಿರೋದಂತೂ ನಿಜ. Shanthamurthy, T V nine, Bengaluru.